ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀಧರ್ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿಗಳ ಇಪ್ಪತ್ತ್ಮೂರನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ನಿಮಿತ್ತ ಮಗ್ಗಿ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ನಡೆದ ಚಿಂತನ ಮಂಥನ ಧಾರ್ಮಿಕ ತುಲಾಭಾರ ಕಾರ್ಯಕ್ರಮಕ್ಕೆ ಕುದುರೆಮೂರ್ತಿ ಸಂಸ್ಥಾನ ಮೈಸೂರು ಮಠದ ಜಗದ್ಗುರು ವಿಜಯ ಮಹಾಂತ ಸ್ವಾಮೀಜಿಗಳು ಚಾಲನೆ ನೀಡಿ ಮಾತನಾಡಿ, ಭಕ್ತರಿಗೆ ಶ್ರದ್ಧೆ, ಆಚಾರ ವಿಚಾರಗಳನ್ನು ಬೋಧನೆ ಮಾಡುವುದು, ಉತ್ತಮ ಮಾರ್ಗದ ಕಡೆ ನಡೆಸುವುದು ಮಠಗಳಿಂದ ಮಾತ್ರ ಸಾಧ್ಯ. ಪ್ರತಿಯೊಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ದಾನ ಧರ್ಮ ಮಾಡುವುದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯವಾಗಿದೆ ಎಂದು ಆಶೀರ್ವಚನ ನೀಡಿದರು. ಶ್ರೀಧರ್ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿಯವರಿಗೆ ಈಶಪ್ಪ ಮಡಿವಾಳರ್, ಅಯ್ಯಪ್ಪ ಹೊಸಳ್ಳಿ, ಕಳಕಪ್ಪ ಕುಂಬಾರ್, ಲಚ್ಚಪ್ಪ ರಾಠೋಡ್ ಸೇರಿದಂತೆ ಮತ್ತಿತರ ಭಕ್ತರು ತುಲಾಭಾರ ಸೇವೆ ನೆರವೇರಿಸಿದರು. ಕುಕನೂರಿನ ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವ ಸ್ವಾಮೀಜಿಗಳು, ಜೀಗೇರಿ ವೆಂಕಟಾಪುರ ಹಿರೇಮಠದ ಗುರುಸಿದ್ದೇಶ್ವರ ಸ್ವಾಮೀಜಿಗಳು ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಸವರಾಜ್ ಗೌರ್, ಸಿದ್ದು ಉಳ್ಳಾಗಡ್ಡಿ, ಕರಿಬಸಯ್ಯ ಸೇರಿದಂತೆ ಶ್ರೀಮಠದ ಅಪಾರ ಭಕ್ತರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಗೊತ್ತಿಲ್ಲ, ಒಂದ ದೇವ್ರು ಮಾತಾಡಿ ನಿಮ್ ಕೂಡ ಮಾತಾಡಿಲ್ಲ. ಅದಕ್ಕೆ ಬಸವಣ್ಣ ದೇವರಲ್ಲ ನಿರ್ಮಾಣ ದೇವರು. ಗಣಪತಿ ಹಬ್ಬದ ಕೂಡ ಶೃಂಗಾರ ಮಾಡ ಶೃಂಗಾರ ಮಾಡಿ ಗಣಪತಿ ತಂದಿಟ್ಟು ಚಂದ ಚಂದ ಮಾಡಿ ಗೊಂಬೆ ತಂದಿಟ್ಟು ಎಲ್ಲ ಮಾಡಿ ಪೂಜಾ ಮಾಡಿ ನಿಮಗೇನ್ ಬೇಕಾಗುತ್ತೆ ಊಟ ಅದನ್ನ ಅಡಿಗೆ ಮಾಡ್ತೀವಿ. ಗಣಪತಿ ನಾನು ಊಟ ಬೇಕು ಖರ್ಚಿಗೆ ಅಂತ ಗಣಪತಿ ಯಾರ ಕೇಳಿದಾನೆ? ಇಲ್ಲ ಇಲ್ಲ ಇಲ್ಲ. ಅದಕ್ಕೆ ಐದು ದಿವಸದ ನಿಮಗೆ ಬೇಕಾದ ಅಡಿಗೆ ಮಾಡಿ ಗಣಪತಿ ಎಳಿ ಹಂಗ ದೇವ್ರ ಎಳಿ ಹಂಗೆ ತಿರುಗೋದಿಲ್ಲ. ಏ ದೇವ್ರ ಮುಂದೆ ಮುಂದೆ ಉಂಡು ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತ ಕೇಳಿ ಇದು ದೇವ್ರ ಎಳಿ ಪದ್ಧತಿ ಇದು. ಹಂಗ ಮಾಡ್ತಾರೆ ನೀವೆಲ್ಲ. ಅದಕ್ಕೆ ಹಂಗ ಬೇಡ. ಅಲ್ಲ, ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು. ಈ ದ್ಯಾಮವ್ವ ದ್ಯಾಮವ್ವ ನಿಮ್ಗಳು ಮಾತಾಡ್ತಾನೆ ಒಂದ್ರ ಮಾತಾಡ ಕಟ್ಟಿಗೆ ದೇವರಾಗಿ ಮಾಡಿ ಎಲ್ಲ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿ ಒಂದು ಸಾಕಾತಂದ್ರೆ ತೊಂಡಲ್ ಹಾಕ್ತಾರೆ ಕೈ ಇಡ್ತಿರೋದು ದ್ಯಾಮವ್ವ. ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಬಹಳ ಶ್ರೀಮಂತಿಗೆ ಬಂದಾಗ ಬಂಗಾರ ಗಣಪತಿ, ಬೆಳ್ಳಿ ಬಸವಣ್ಣ ಇವನ್ನೆಲ್ಲ ಮಾಡ್ತಾರೆ. ಅಕಸ್ಮಾತ್ ಕರ್ಮ ಧರ್ಮ ಸಂಯೋಗ ಅದಕ್ಕೆ ಸಮಯ ಬಂದ ಬ್ಯಾಗ್ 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 ಸಮಯ ಬೇಡದಾಗ ಮಾಡ್ಬೋದು ಅವನು. ಇಂಥ ದೇವರ ಇಂಥ ದೇವ್ರ ದೇವರ ಇವು. ಇದು ಕಾರಣ ಪಂಚಲೋಹದಿಂದ ದೇವರು ದೇವರಲ್ಲ. ಸೇತು ಬಂದ ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟ ದೇವರು ದೇವ. ಅಂದ್ರೆ.